ಕೋಲ್ಡ್ನೆಸ್ ಜಾಸ್ತಿ ಆಯ್ತಪ್ಪ, ನಮ್ನೆಸ್ ಆಗ್ತಾ ಇದೆ. ನಮ್ನೆಸ್ ಜಸ್ಟ್ ಸ್ಟಮಕ್ ಕೋಲ್ಡ್ನೆಸ್ ಇಂದ ಬರ್ಬೇಕಂತ ಏನಿಲ್ಲ, ಲಿವರ್ ಕೋಲ್ಡ್ನೆಸ್ ಇಂದ ಬರುತ್ತೆ, ಸ್ಟಮಕ್ ಕೋಲ್ಡ್ನೆಸ್ ಇಂದ ಬರುತ್ತೆ, ಲಂಗ್ ಕೋಲ್ಡ್ನೆಸ್ ಇಂದ ಬರುತ್ತೆ, ಲಾರ್ಜ್ ಇಂಟೆಸ್ಟೈನ್ ಕೋಲ್ಡ್ನೆಸ್ ಇಂದನೂ ಬರುತ್ತೆ. ಅದನ್ನ ನಾವು ಸಿಂಪ್ಟಮ್ಸ್ ಅನ್ನ ನೋಡಿಬಿಟ್ಟು ಟ್ರೀಟ್ಮೆಂಟ್ ಮಾಡೋದನ್ನ ಕಲಿಬೇಕು. ಅದನ್ನ ಕಲಿತಾರ ನೀವು, ಮುಂದೆ ಕಲಿತಾ ಹೋಗ್ತೀರಾ. ನಮ್ನೆಸ್ ಬಂತು, ನಮ್ನೆಸ್ ಬಂದಿದೆ ಅಂತಂದ್ರೆ depend on symptoms, organ symptoms ಅನ್ನು ನೋಡ್ಬಿಟ್ಟು ರಿಫ್ಲೆಕ್ಸ್ಗೆ ನೀವು ಏನ್ ಮಾಡ್ತೀರಿ, ಸ್ಕೈ ಬ್ಲೂ ಕಲರ್ ಅನ್ನು ಅಪ್ಲೈ ಮಾಡ್ತೀರಾ. ಮತ್ತು ಯೆಲ್ಲೋ ಕಲರ್ ಒಂದು ಆಪ್ಷನ್ ಇದೆ ನಿಮ್ಗೆ. ಯೆಲ್ಲೋ ಕಲರ್ ಯಾವಾಗ ಯೂಸ್ ಮಾಡಬೇಕು, ಸ್ಕೈ ಬ್ಲೂ ಯಾವಾಗ ಯೂಸ್ ಮಾಡಬೇಕು, ಯೆಲ್ಲೋ ಸ್ಕೈ ಬ್ಲೂ ಕಲರ್ ಯಾವಾಗ ಯೂಸ್ ಮಾಡಬೇಕು ಅನ್ನೋದನ್ನ ಹೇಳ್ತೀವಿ ನಿಮ್ಗೆ. ನಮ್ನೆಸ್ ಜೋಮು ಬರ್ತಾ ಇದೆ ಅಂದ್ರೆ ಸರ್ಕ್ಯುಲೇಷನ್ ಕಮ್ಮಿ ಆಗಿದೆ, ಹೌದಲ್ವಾ? ನಮ್ನೆಸ್ ಆಗಿದೆ. ನೆಕ್ಸ್ಟ್ ಏನಾಗುತ್ತೆ, ಸ್ಕಿನ್ ಅಲ್ಲಿ ಏನ್ ತೊಂದರೆ ಆಗುತ್ತಪ್ಪ ಅಂದ್ರೆ black issue, brown issue, white issue ಅಥವಾ green issue. Green, brown, white, black skin ಬರ್ತಾ ಇದೆಯಪ್ಪ ಅಂತಂದ್ರೆ ಅದನ್ನು ಕೂಡ ಜಲತತ್ವ ಜಾಸ್ತಿ ಆಗಿರುತ್ತೆ, ಅಗ್ನಿತತ್ವ ಕಮ್ಮಿ ಆಗಿರುತ್ತೆ. ಅಥವಾ ಜಲತತ್ವ ಜಾಸ್ತಿ ಆಗಿ ಅಷ್ಟೇನೆ ಬಂದಿರ್ಬೋದು, ಓನ್ಲಿ ಈಟ್, ಅಗ್ನಿತತ್ವ ಕಮ್ಮಿ ಆಗಿ ಬಂದಿರ್ಬೋದು. ಅದನ್ನ ನೀನು ನೀವು ವೆರಿಫೈ ಮಾಡ್ಕೊಂತೀರಾ. ನೆಕ್ಸ್ಟ್ ಸ್ಕಿನ್ ಅಲ್ಲಿ ಯಾವ ತೊಂದರೆ ಕಂಡು ಬರುತ್ತೆ, ಅದೇ ಸ್ಕಿನ್ ಈಟಿಂದ ಆಗಿತ್ತು ಅಂತಂದ್ರೆ ರೆಡ್ ಇಶ್ ಇರುತ್ತೆ, ರೆಡ್ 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 ಇರುತ್ತೆ, ಹೌದಲ್ವಾ? ಸ್ಕಿನ್ ಏನಾಗಿರುತ್ತೆ, ರೆಡ್ ಕಲರ್ ಇರುತ್ತೆ, ಮುಟ್ಟಿದ್ರೆ ಡ್ರೈ ಇರುತ್ತೆ. ರೆಡ್ ಇತ್ತು ಡ್ರೈ ಇತ್ತು ಅಂದ್ರೆ ಈಟ್. ಕೋಲ್ಡ್ನೆಸ್ ಇಂದ ಆಗಿತ್ತು ಅಂತಂದ್ರೆ black issue, brown issue, purple issue, skin dull ಇರುತ್ತೆ, ಡಲ್ ಇರುತ್ತೆ ಸ್ಕಿನ್. ಮತ್ತೆ ಅದನ್ನ ಮುಟ್ಟಿ ನೋಡಿದ್ರೆ ತಂಪ್ ಅನ್ಸುತ್ತೆ ನಿಮ್ಗೆ. ಯಾರೇ ಪೇಷಂಟ್ ಬರ್ತಾನಲ್ವಾ, ಈಗ ಮುಟ್ ನೋಡಿ ಕೈಯನ್ನ, ಈ ತರ ಮುಟ್ಟಿ ನೋಡಿ, ಕೋಲ್ಡ್ ಅನ್ಸ್ತಾ ಇದೆನಾ? ಕೋಲ್ಡ್ನೆಸ್ ಇಂದ ಬಂದಿರುತ್ತೆ ಅವನಿಗೆ ಕಾಯಿಲೆ. ಈಟ್ ಅನ್ಸ್ತಾ ಇದೆನಾ? ಈಟಿಂದ ಬಂದಿರುತ್ತೆ. ಮುಟ್ ನೋಡಿದಾಗ ಈಟ್ ಈಟ್ ಫೀಲ್ ಆದ್ರೆ ಪಿತ್ತ, ಕೋಲ್ಡ್ ಕೋಲ್ಡ್ ಫೀಲ್ ಫೀಲ್ ಆದ್ರೆ ಕಫ, ಗೊತ್ತಾಗತ್ತಲ್ವಾ? ಅಥವಾ ಈಗ ಮುಟ್ ನೋಡಿ, ಕೋಲ್ಡ್ ಇದೆ, ಒಂದ್ ಲೇಯರ್ ಮತ್ತೆ ಈಗ ಜರಿತಾ ಇದೆ ಕೈಯಪ್ಪ ಅಂತಂದ್ರೆ ಸ್ಪ್ಲೀನ್ ಡ್ಯಾಂಪ್ ಆಗಿರುತ್ತೆ. ಮುಂದೆ ನೀವು ಅಡ್ವಾನ್ಸ್ ಕ್ಲಾಸ್ ಅಲ್ಲಿ ಸ್ಪ್ಲೀನ್ ಡ್ಯಾಂಪ್ ಬಗ್ಗೆ ಕಲಿತೀರಾ. ಹಿಂಗ್ ಮುಟ್ಟಿ ನೋಡಿದಾಗ ನೀರ್ ನೀರಿದ್ದು ಕೋಲ್ಡ್ ಇತ್ತು ಅಂದ್ರೆ ಅದು ಸ್ಪ್ಲೀನ್ ಕೋಲ್ಡ್ನೆಸ್. ಇಲ್ಲ ಈ ತರ ಮುಟ್ಟಿ ನೋಡಿದಾಗ ಡ್ರೈ ಇದ್ದು ಈಟ್ ಇತ್ತಪ್ಪ ಅಂದ್ರೆ ಸ್ಪ್ಲೀನ್ ಈಟ್ ಅಥವಾ ಸ್ಟಮಕ್ ಈಟ್. ಈಟ್ ಇದ್ದಾಗ ಗ್ರೀನ್ ಕಲರ್ ಹಾಕ್ತೀರಿ, ಕೋಲ್ಡ್ ಇದ್ರೆ sky blue colour or yellow colour ಅಥವಾ ಆರೆಂಜ್ ಕಲರ್ ಅನ್ನ ಯೂಸ್ ಮಾಡ್ಬೋದು. ಅದನ್ನ ನೀವು ಕಲಿತೀರಾ. ಸ್ಕಿನ್ ಅಲ್ಲಿ ಯಾವ ಕಲರ್ ಆಗುತ್ತೆ? ರೆಡ್, ಯೆಲ್ಲೋ ಇಶ್ ಸ್ಕಿನ್ ಆದ್ರೂ ಕೂಡ ನಾವು ನಾವು ಏನ್ ಮಾಡಬೇಕು, ಹೀಟ್ ಅಂತ ಕನ್ಸಿಡರ್ ಮಾಡ್ಕೊಂಡು ಹೀಟನ್ನ ಕಮ್ಮಿ ಮಾಡಬೇಕು. ಕೋಲ್ಡ್ ಇಂದ ಬಂದಿತ್ತಂದ್ರೆ ಬ್ಲ್ಯಾಕ್, ಬ್ರೌನು, ಈ ತರ ವೈಟಿಶ್. ಕೆಲವೊಬ್ರಿಗೆ ಮುಖದಲ್ಲಿ ವೈಟ್ ವೈಟ್ ಪ್ಯಾಚಸ್ ಆಗುತ್ತೆ, ಅದು ಕೂಡ ಕೋಲ್ಡ್ನೆಸ್ ಇಂದಾನೆ ಬರೋದು. ಆ ಕೋಲ್ಡ್ನೆಸ್ಗೆ ಟ್ರೀಟ್ಮೆಂಟ್ ತಗೊಂಡಾಗ ವಾಸಿ ಆಗುತ್ತೆ, ಸರಿನಾ? ಇನ್ನು ಮುಖದಲ್ಲಿ ಪಿಂಪಲ್ಸ್ ಆಗುತ್ತೆ. ಪಿಂಪಲ್ಸ್ ಆಗಿಬಿಟ್ಟು ಎರಡು ತರ ಡೌಟ್ ಬರುತ್ತೆ ಅಲ್ಲಿ. ಪಿಂಪಲ್ಸ್ ಆಗ್ಬಿಟ್ಟು ಒಳಗಡೆ ಪಸ್ ಇರುತ್ತೆ, ಅಂದ್ರೆ ಕೀವ. ಪಸ್ ಇದ್ದಂತ ಸಂದರ್ಭದಲ್ಲಿ ನೋಡಿ ನೀವು ಒಳಗಡೆ ವೈಟ್ ಕಲರ್ ಪಸ್ ಇದೆನಾ ಅಥವಾ ರೆಡ್ ಯೆಲ್ಲೋಯಿಶ್ ಇದೆನಾ. ಕೆಲವೊಂದ್ಸಲ ಸ್ಕಿನ್ ರೆಡ್ ಕಲರ್ ಕಂಡ್ಬಿಟ್ಟು ಒಳಗಡೆ ವೈಟ್ ಕಲರ್ ಪಸ್ ಇರುತ್ತೆ. ಫಸ್ಟ್ ಆ ವೈಟ್ ಕಲರ್ ಪಸ್ಗೆ ಲಂಗ್ ಅನ್ನ ಹೀಟ್ ಮಾಡಿ, ಲಂಗ್ ಹೀಟ್ ಮಾಡಿದಾಗ ವೈಟ್ ಕಲರ್ ಪಸ್ ಹೋಗ್ಬಿಟ್ಟು ಜಸ್ಟ್ ರೆಡ್ನೆಸ್ ಉಳಿತಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಲಂಗ್ ಅನ್ನ ಕೋಲ್ಡ್ ಮಾಡ್ಬೇಕು. ಹೀಟು ಕೋಲ್ಡ್ ಎರಡು ಇಂಬ್ಯಾಲೆನ್ಸ್ ಇಂದ ಬಂದಿರುತ್ತೆ. ಇಲ್ಲ ಜಸ್ಟ್ ವೈಟ್ ಕಲರ್ ಪಸ್ ಇದೆ, ಸ್ಕಿನ್ ಬ್ಲ್ಯಾಕ್ ಇದೆ, ಬ್ರೌನಿಶ್ ಇದೆ, ಅಥವಾ ಮುಖದಲ್ಲಿ ಬಂಗು ಬಂದಿದೆ, ಬಂಗು ಬ್ರೌನ್ ಕಲರ್ ಇರುತ್ತೆ ಜಾಸ್ತಿ ಅಥವಾ ಬ್ಲ್ಯಾಕ್ ಇರುತ್ತೆ ಈ ಮುಖದಲ್ಲಿ ಇಲ್ಲಿ, ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕು, ಬ್ರೌನ್ ಬಂದಿದೆ ಅಂದ್ರೆ ಈ ಫೇಸ್ ರಿಫ್ಲೆಕ್ಸಾಲಜಿ ಅಂತ ಬರುತ್ತೆ. ಈ ಮುಖ ಇಲ್ಲಿ ಇಲ್ಲಿ ಬಂದಿದೆಯಪ್ಪ ಅಂದ್ರೆ spleen and stomach energy imbalance, spleen ಮತ್ತು ಸ್ಟಮಕ್ ಈ ಭಾಗದಲ್ಲಿ ಇದೆ ಅಂದ್ರೆ ಬ್ರೌನ್ ಕಲರ್ ಬಂದಿದೆ, ಬ್ಲ್ಯಾಕಿಶ್ ಆಗಿದೆ, ನಮ್ ಕಡೆ ಅದಕ್ಕೆ ಬಂಗು ಬಂದಿದೆ ಅಂತ ಹೇಳ್ತಾರೆ. ಆ ಭಾಗದಲ್ಲಿ ಬಂದಿತ್ತು ಅಂದ್ರೆ ಪಕ್ಕ ನಿಮ್ಗೆ ಸ್ಪ್ಲೀನು ಸ್ಟಮಕ್ ಅಲ್ಲಿ ಕೋಲ್ಡ್ನೆಸ್ ಇನ್ಕ್ರೀಸ್ ಆಗಿದೆ, ಸ್ಪ್ಲೀನು ಸ್ಟಮಕ್ ಅಲ್ಲಿ ಅಗ್ನಿ ತತ್ವದ ಕೊರತೆ ಆಗಿದೆ. ಅದು ಎರಡೂ ಭಾಗದಲ್ಲಿ, ಇಲ್ಲಿ ಆಗ್ಬೋದು ಇಲ್ಲಿ ಆಗ್ಬೋದು. ಈ ಭಾಗದಲ್ಲಿ ಬಂದಿದೆ ಅಂದ್ರೆ spleen and stomach yang deficiency, heat ಕೊರತೆ ಆಗಿದೆ. ಅವಾಗ ಹೇಳ್ತಾ ಇದ್ರು ಈ ಭಾಗದಲ್ಲಿ, ಇದು ಫೇಸ್ ರಿಫ್ಲೆಕ್ಸಾಲಜಿ ಅಂತ ಹೇಳ್ತೀವಿ. ಈ ಭಾಗದಲ್ಲಿ ಕಂಡು ಬಂದಿದೆ ಅಂದ್ರೆ ಈ ಭಾಗದಲ್ಲಿ ಈ ಭಾಗದಲ್ಲಿ ಕಂಡು ಬರ್ತಾ ಇದೆ ಅಂತಂದ್ರೆ kidney and U B, also small intestine, kidney U ಬಿನೇ ಜಾಸ್ತಿ, ಕಿಡ್ನಿ ಮತ್ತು ಯು ಬಿ ಕೋಲ್ಡ್ನೆಸ್ ಆಗಿರುತ್ತೆ. ಯುರಿನರಿ ಬ್ಲಾಡರ್ ಜಲತತ್ವವನ್ನು ಇಂಡಿಕೇಟ್ ಮಾಡೋರು ಯಾರು? ಕಿಡ್ನಿ ಮತ್ತು ಯು ಬಿ, ಹೌದಲ್ವಾ? ಎಸ್. ಈ ಭಾಗದಲ್ಲಿ ಆಗಿದೆ ಅಂತಂದ್ರೆ ನೀವೇನ್ ಮಾಡ್ಬೇಕು, ಕೋಲ್ಡ್ನೆಸ್ ಇಂದ ಆಗಿತ್ತಂದ್ರೆ ಕೋಲ್ಡ್ ಅನ್ನ ಕಮ್ಮಿ ಮಾಡ್ಬೇಕು, ಹೀಟಿಂದ ಆದ್ರೆ ಹೀಟನ್ನ ಕಮ್ಮಿ ಮಾಡ್ಬೇಕು, ವರ್ಕ್ ಆಗುತ್ತೆ.